ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಕಲಿಯುಗದ ಪ್ರತ್ಯಕ್ಷ ದೈವವೆಂದೇ ಕರೆಯಲ್ಪಡುವ ಶ್ರೀ ವೆಂಕಟೇಶ್ವರ ಸ್ವಾಮಿಯು ತಿರುಪತಿಗೆ ತೆರಳಿ ತನ್ನ ದರ್ಶನವನ್ನು ಮಾಡಲು ಆಗದೇ ಇರುವ ಭಕ್ತರಿಗೆ ದರ್ಶನವನ್ನು ನೀಡುವುದಕ್ಕೆಂದೇ ತಾಲೂಕಿನ ಗೋರ್ಕಲ್ ಗ್ರಾಮದಲ್ಲಿನ ಕಲ್ಲಿನ ಬಂಡೆಯಲ್ಲಿ ಮೂಡಿದ್ದು, ನೂರಾರು ವರ್ಷಗಳಿಂದ ತನ್ನನ್ನು ಪೂಜಿಸುವ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕೆ ರಾಜ್ಯ ಹಾಗೂ ನೆರೆಯ ಆಂಧ್ರಪ್ರದೇಶದಿಂದ ಪ್ರತಿನಿತ್ಯ ಭಕ್ತರು ಆಗಮಿಸುತ್ತಾರೆ. ಎಲ್ಲಾ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಗಳಲ್ಲಿ ನಿಂತಿರುವ ಭಂಗಿಯಲ್ಲಿರುವ ಮೂರ್ತಿಯನ್ನು ಕಾಣಬಹುದು. ಆದರೆ ಹಿಮಾಲಯದಲ್ಲಿನ ಬದರಿ ಕ್ಷೇತ್ರ ಹಾಗೂ ಗೋರ್ಕಲ್ ಗ್ರಾಮದಲ್ಲಿನ ಈ ದೇವಸ್ಥಾನದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯು ಕುಳಿತಿರುವ ಭಂಗಿಯಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾನೆ. ಪ್ರತಿ ವರ್ಷದಂತೆ ಕಾರ್ತಿಕ ಮಾಸದಲ್ಲಿ ದೇವಸ್ಥಾನದಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತವೆ. ವಿಶಾಲವಾದ ದೇವಸ್ಥಾನದ ಸುತ್ತಲೂ ಭಕ್ತರಿಗಾಗಿ ಮಂಟಪಗಳಿದ್ದು, ಗೋಪುರದ ಎರಡೂ ಬದಿಗಳಲ್ಲಿ ಅತ್ಯಾಕರ್ಷವಾದ ಕಾವಲು ಗೋಪುರಗಳು ಹೆಚ್ಚಿನ ಆಕರ್ಷಣೆ ನೀಡುತ್ತವೆ. ಶ್ರೀ ವೆಂಕಟೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯ ಉಯ್ಯಾಲ ಸೇವೆಗಾಗಿ ಇರುವ ಉಯ್ಯಾಲೆ ಕಂಬಗಳನ್ನು ಕಾಣಬಹುದು.
ರಾಮಬಂಡ ಹಾದಿಯಲ್ಲಿ ಬರತಕ್ಕಂಥ ಒಂದು ಗುಡ್ಡ ಇದೆ. ಆ ಗುಡ್ಡದಲ್ಲಿ ವೆಂಕಟರಮಣ ಇದ್ದ. ಆದ್ರೆ ಕುರುಡರಿಗೆ ಒಂದು ನೆಲ್ಲಿಪಲ್ಲಿ ಒಂದು ಗಿಡ ಇತ್ತು. ಅಲ್ಲಿ ಗಿಡ ಪಲ್ಯ ತಗೊಂಡು ಉಪಜೀವನ ಮಾಡ್ತಿದ್ದ. ಆತಗ ಪ್ರತ್ಯಕ್ಷ ಆದ ವೆಂಕಟರಮಣ. ಆದ ತಕ್ಷಣ ಊರವರು ದೊಡ್ಡವರಿಗೆ, ದೊಡ್ಡ ದೊಡ್ಡವರಿಗೆ ಕುಲ್ಕರ್ಣಿ ಕುಳ ಇದ್ದಂಥವ್ರಿಗೆ ಭಜಂತ್ರಿ ಅವರಿಗೆಲ್ಲರಿಗೆ ಹೇಳ್ಬೇಕಂತ ವೆಂಕಟರಮಣ ವಚನ ಕೊಟ್ಟ. ಆದ ಗಳಿಗೆ ಅವ್ರು ಹೋದ್ರು. ಹೇಳಿದ್ರೆ ಉದ್ಭವರು ಗುಂಡಿಗೆ ಒಡೆದು ಮೂಡಿದಂಥ ಉದ್ಭವ ರೀ ಕೂತ ವೆಂಕಟರಮಣ. ಆದ್ರೆ ಎಲ್ಲಿ ಇಲ್ರಿ, ಬದ್ರಿನಾರಾಯಣನಲ್ಲಿ ಕುಂತಂದ್ರೆ. ಆಮೇಲೆ ಇಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಮಾನ್ವಿ ತಾಲೂಕಿನಲ್ಲಿ ಗೋರ್ಕಲ್ ಗ್ರಾಮದಲ್ಲಿ ಕುಂತ ವೆಂಕಟರಮಣ ಸರ್. ಹೋದ ತಕ್ಷಣ ಗೋಡ್ರು ಕುಲ್ಕರ್ಣಿ ಬಾ ಬ್ಯಾಂಡು ಭಜಂತ್ರಿ ತಗೊಂಡು ಹೇಳಿದ ತಕ್ಷಣ ಅವ್ರಿಗೆ ಅವ್ರಿಗೆ ಮನ್ಸಿಗೆ ಬರಲ್ರಿ ಆತನ ಮನ್ಸು. ಏ ನಿನಗೆ ಯಾವ ವಶ ಆಯ್ತಾರ ನಡಿ, ಯಾವ ದೇವ್ರು ಬರ್ತಾನಂತ ಹೇಳಿದ್ರಿ. ಆದ್ರೆ ತಿರುಗಿ ಮರ್ದಿನ ಅವ್ರಿಗೆ ಹೋಗಿ ಕೇಳಿದ್ರೆ ಹಿಂಗೆ ರೀತಿ ಹಿಂಗೆ ಅಂದನು ಸ್ವಾಮಿ, ಊರವ್ರ ಬಗ್ಗೆ ಹೇಳಿದ್ರು. ಆಮೇಲೆ ಅತ್ತಿಗೆ ಪ್ರತ್ಯಕ್ಷ ಆಗಿ ಮಂದಿ ಎಲ್ಲರೂ ಬಂದು ತಪ್ಪಾಗ್ಯದ ಅಂತ ಕಿಸಿ ಕಾಲಿಗೆ ಬಿದ್ದರು. ಕಾಲಿಗೆ ಬಿದ್ದ ಕಿಸಿ ಮತ್ತೆ ಮರುದಿನ ಹೋಗಿ ವೆಂಕಟರಮಣ ಹೇಳ್ದ, ಏಳು ಬಂಡಿ ಭಜಂತ್ರಿ ತಗೊಂಡು ಬಾರನ್ ಎಲ್ಲರೂ ದೊಡ್ಡ ದೊಡ್ಡವರು ಬಂದ ಅಂತ. ಆಮೇಲೆ ಹೋದನ, ಹೋದ ಭಜಂತ್ರಿ ತಗೊಂಡು ಬಂಡಿ ಕಟ್ಕೊಂಡು ಹೋದ್ರು. ಹೋಗಿ ಆಮೇಲೆ ಅತ್ತ ಬಂದು ಬಂಡ್ಯಾಗ ಕುಂತ್ಕೊಂಡ್ರು. ಕುಂತ್ಕೊಂಡ ತಕ್ಷಣ ಕುರುಡಿಗೆ ಒಯ್ಬೇಕಂತ ಕುರುಡ್ಯರು ಅವರು ಬಂದಿದ್ದು. ಆದ್ರೆ ಹೋದ್ರು. ಹೋಗ್ಬೇಕಂದ್ರೆ ಇಲ್ಲಿ ಬರೋ ತಕ್ಷಣ ಅತ್ಗ ಹೋಗೋದು ಆಗ್ಲಿಲ್ಲ. ಆದರೆ ಇಲ್ಲೇ ನಿಂತ್ಕೊಂಡು ಅವ್ರಿಗೆ ಇಲ್ಲೇ ನಮಗೆ ಚಲೋ ಆತು ಅಂತ ಕಿಸಿ ಬಂದು ಇಲ್ಲಿ ಸ್ನಾಪನ ಆದರು. ಜಾತ್ರೆ ಹತ್ತು ದಿನ ಇರ್ತಾರೆ ಹುಣ್ಣಿಮೆ. ಹತ್ತು ದಿನ ಹಂಪ ಹುಣ್ಣಿಮೆ ಇರಲಿಕ್ಕೆ ನಾವು ಕಂಕಣ ಕ ಒಳಗೆ ಹೋಗ್ತೀವಿ. ಒಳಗೆ ಹೋಗಿ ಬಂದ ತಕ್ಷಣ ಅವತ್ತು ಕಂಕಣ ದೇವರಿಗೆ ಬಟ್ಟೆ ಉಡಿಸಿ ಕಂಕಣ ಕಟ್ಟಿ ಅಭಿಷೇಕ ಮಾಡಿಕೊಂಡು ಬಂದ ಮೇಲೆ ಊರಾಗ ಹೋಗ್ತೀರಿ. ಬಂದ ಮೇಲೆ ಊರಾಗ ಅವತ್ತಿದ್ದ ಹತ್ತು ದಿನ ಪಲ್ಲಕ್ಷೇವ ರೀ. ಇರ್ಬದ್ದೇವ್ರ ದೇವಸ್ಥಾನ, ಆಮೇಲೆ ಭಾರತಿ ಮುಖ್ಯಪ್ರಾಣಿ ಸಹ ಅಕ್ಷಯವರ್ಗ ದೊಡ್ಡ ಅಕ್ಷಯವರ್ಗ ಹತ್ತು ದಿನ ಕಾ ಐದು ದಿನ ಪಲ್ಲಕ್ಷೇವ, ಆಮೇಲೆ ಐದು ದಿನ ಉಚ್ಚ ಹೇಳ್ತಾರೆ. ನಾಲ್ಕು ದಿನ ಉಚ್ಚ ಒಂದು ದಿನ ತೇರು. ದೀಪಾವಳಿ ಪಾಡ್ಯಲಿದ್ದ ಚಟ್ಯಾಮಾಸಿಯವರೆಗೆ ನಾವು ಒಂದು ತಿಂಗಳು ಸೇವಾ ನೀಡ್ತಾರೆ. ದಿನ ಒಬ್ಬರೊಬ್ಬರು ಸೇವಾ ಹಾಕ್ಸ್ತಾರೆ, ಪಲ್ಲಕ್ ಸೇವಾ ಆಗ್ತದೆ. ಆಮೇಲೆ ಊರೊಳಗೆ ಹೋಗಿ ಆಂಜನೇಯನ ಗುಡಿ ಸಣ್ಣ ಅಕ್ಷ ಒಳಗೆ ಒಂದು ಒಂದು ದೊಡ್ಡ ಅಕ್ಷರಲ್ಲಿ ಒಂದು ಆಂಜನೇಯ ಮೂರ್ತಿ ದಿನ ಸೇವೆ ಮಾಡ್ಕೊಂಡು ಮಂಗಳಾರತಿ ಮಾಡ್ಕೊಂಡು ಲಾಸ್ಟಿಗೆ ಎಂಟು ಎಂಟುವರೆಗೆ ಮುಗ್ತೈತೆ ರೀ. ಆಮೇಲೆ ಪಾಡ್ಯಕ್ಕೆ ಚಟ್ಟಮಾಸಿ ಪಾಡ್ಯಕ್ಕೆ ಬಂಗಾರ ಕವಚ ಬರ್ತದೆ ರೀ. ಬಂದ ತಕ್ಷಣ ಅವತ್ತು ಊರಲ್ಲೆಲ್ಲ ಕಾಯಿ ಕೊಟ್ಟು ಮುತ್ತಾಯ ಹಾಕ್ತದೆ ಅವತ್ತು. ಹಬ್ಬ ಲಾಸ್ಟ್ ಪಾಡ್ಯದ ದಿನ ಬಂಗಾರ ಕವಚ ಬಂದಿಸ ಕಾಯಿ ಕರ್ಪೂರ ಊರವ್ರ ಜ ಹಬ್ಬ ಮಾಡಿ ಕಾಯಿ ತಗೊಂಡು ಎಲ್ಲರೂ ಕಾಯಿ ಒಡಿಸಿ ಅದನ್ನ ದೀಪಗಳು ಮುಡಿಸಿ ಅಲಂಕಾರ ಮಾಡಿ ಅವತ್ತು ಲಾಸ್ಟ್ ದಿನ ಮುಕ್ತಾಯ ಆಗ್ತಾರೆ. ಮೊದಲಿಗೆ ಬಾವಿಲಿಂದ ಅಭಿಷೇಕ ಸ್ನಾನ ಮಾಡ್ಕೊಂಬಂದು ಅಭಿಷೇಕ ಮಾಡಿ ವೆಂಕಟರಮಣ ದಿನ ಪ್ರತಿನಿತ್ಯ ಪೂಜೆ, ಬೆಳಗ್ಗೆ ಏಳು ಎಂಟು ಗಂಟೆ ಒಳಗೆ ಪೂಜೆ ಆಗ್ತಾರೆ ದಿನ ಸೇವಾ. ರಾಯಚೂರು, ಕರ್ನೂಲು, ಗುಂಟಕಲ್ಲು, ಆಲ್ವಿ, ಕಮಲಾಪುರ, ಚಂದ್ರಬಂಡ, ಅಗ್ಶಾಳು, ರಾಯಚೂರು, ದೇಸೂರು, ಕಾಂಬಲ್ದೊಡ್ಡಿಲಿಂದ ಬರ್ತಾರೆ.
ನಮ್ದು ಕಾಮದಡ್ಲಿಂದ ಬರ್ತಾರೆ.
ದೇವಸ್ಥಾನದ ಆವರಣದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಬೃಹತ್ ಪಾದುಕೆಗಳನ್ನು ಕಾಯುತ್ತಿರುವ ಅರಳಯ್ಯನವರ ಸಣ್ಣದಾದ ಗುಡಿ, ಪಕ್ಕದಲ್ಲಿ ಶಿವಪಾರ್ವತಿ ಗುಡಿ, ನಾಗರಕಟ್ಟೆ, ಉತ್ತರಾಭಿಮುಖವಾಗಿರುವ ಶ್ರೀ ಆಂಜನೇಯ ಸ್ವಾಮಿ ಮೂರ್ತಿ ಸೇರಿದಂತೆ ವಿವಿಧ ಮೂರ್ತಿಗಳನ್ನು ಕಾಣಬಹುದು. ಶ್ರೀ ವೆಂಕಟೇಶ್ವರ ಸ್ವಾಮಿಯ ಅಭಿಷೇಕ ಹಾಗೂ ಪೂಜೆಗಾಗಿ ದೇವಸ್ಥಾನದ ಹತ್ತಿರದ ಜಮೀನಿನಲ್ಲಿ ಸುಂದರವಾದ ಕಲ್ಲಿನ ಕಲ್ಯಾಣಿಯು ಗಿಡಗಳಿಂದ ಮುಚ್ಚಿ ಹೋಗಿದ್ದು, ಎಂತಹ ಬೇಸಿಗೆಯಲ್ಲಿಯೂ ಕೂಡ ನೀರು ತುಂಬಿರುವುದನ್ನು ಕಾಣಬಹುದು. ಕಲ್ಯಾಣಿಗೆ ಮೂರು ಕಡೆ ಮೆಟ್ಟಿಲುಗಳಿದ್ದು ಸುಂದರವಾದ ಕೆತ್ತನೆಯಿಂದ ಕೂಡಿದೆ. ಈ ಕಲ್ಯಾಣಿಯ ಸುತ್ತಲೂ ಬೆಳೆದಿರುವ ಗಿಡ ಮರಗಳನ್ನು ತೆಗೆದು ಸ್ವಚ್ಛ ಮಾಡಿದ್ದಲ್ಲಿ ಭಕ್ತರನ್ನು ಹೆಚ್ಚು ಆಕರ್ಷಿಸುತ್ತದೆ.
ಕಾರ್ತಿಕ ಮಾಸದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಬಂಗಾರದ ಕವಚವನ್ನು ಹಾಕಿ ದೀಪೋತ್ಸವ ಸೇರಿದಂತೆ ವಿವಿಧ ಪೂಜೆಗಳನ್ನು ದೇವಸ್ಥಾನದ ಅರ್ಚಕರಿಂದ ನಡೆಯುತ್ತದೆ.